ನೋಡಿ, ನನ್ನ ಹಸ್ಬೆಂಡು ಮೈಸೂರಿಗೆ ಹೋಗ್ಬೇಕು ಅಂತ ಅವ್ರು ಎದ್ದೇಳೋದಲ್ದಲೆ ನಮ್ಮನ್ನು ಎಬ್ಬಿಸಿ ಕೂರ್ಸಿದಾರೆ ಹಿಂಗೆ. ಹೊರಡೋದು ಅವರು, ಕುತ್ಕೊಂಡು ನೋಡೋದು ನಾವು. ಬಟ್ಟೆ ಎಲ್ಲ ಪ್ಯಾಕ್ ಆಗಿ ಹೋಗ್ಬಿಟ್ಟಿದೆ ನೋಡಿ. ಗುಡ್ ಮಾರ್ನಿಂಗ್ ಹೇಳಿ.
Hi, good morning.
ನನ್ನ ಮಗಳು ನೋಡಿ, ನನ್ನ ಮಗಳು ನಿದ್ದೆ ಪಾಪ ಅವಳಿಗೆ. ಎಂತಕ್ಕೆ ಹೋಗ್ತಿರೋದು ಹೇಳಿ ಮೈಸೂರಿಗೆ?
Car ready ಮಾಡಿಸ್ಲಿಕ್ಕೆ.
ಕಾಣಿಸ್ತಿಲ್ಲ. ಸಿಕ್ಸ್ ಓ ಕ್ಲಾಕ್. ಎಂತ
ಕಾರ್ಗೆ ಲೈಟ್ ಹಾಕ್ಸ್ಲಿಕ್ಕೆ.
ನೋಡಿ, ಕಾರಿಗೆ ಲೈಟ್ ಹಾಕ್ಸೋಕ್ಕೆ ಆರು ಗಂಟೆಗೆಲ್ಲ, ಐದು ಗಂಟೆಗೆ ಎದ್ದಿರೋದು. ನಿಮ್ಮನೇಲೂ ಹಿಂಗೆ, ನಿಮ್ಮನೇಲೂ ಹೀಗೇನಾ? ಎಲ್ಲರನ್ನೂ ಎಬ್ಸ್ಕೊಂಡು ಅವರು ಎದ್ದು. ನೋಡಿ, ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಈಗ ನಾವು ಟಾಟಾ ಬಾಯ್ ಬಾಯ್ ಹೇಳಿ ಹುಷಾರಾಗೆ ಕಳಿಸಿ. ಸಿಕ್ಸ್ ಓ ಕ್ಲಾಕ್. ಯಾವ ಶೂಸು, ಸ್ಲಿಪ್ಪರಾ? ಇವಾಗ ನೋಡಿ, ಆ ಕಡೆದೇ ತಿರುಗ್ತಾನೆ ನೋಡಿ.
ಬೆಳಗ್ಗೆ ಬೆಳಗ್ಗೆ ಹುಡುಗರು ನೆಬಸ್ತೀರಪ್ಪ, ಲಾಗ್ ಮಾಡ್ಬೇಕು ಅಂತ ಹೇಳಿ ಎಬ್ಸ್ಕೊಂಡ್ಬರ್ತಾರೆ.
ನಾನು ಅದನ್ನೇ ಹೇಳ್ತಿದ್ದೆ, ವ್ಲಾಗ್ ಮಾಡಬೇಕು ಅಂತಲ್ಲ. ನೋಡಿ, ಇವನೊಬ್ಬ ನನ್ನ ತಮ್ಮ ಫ್ರೀಯಾಗಿ ಸಿಕ್ಬಿಟ್ಟಿದ್ದಾನೆ. ಅವನಿಗೂ ನಿದ್ದೆ ಅಲ್ಲ, ಅವನಿಗೂ ನಿದ್ದೆ ಮಾಡಕ್ ಬಿಡ್ತಿಲ್ಲ ಅಂತ.
ಓ ಹಂಗೆ.
ಫುಲ್ಲು ಬೆಳಕಲ್ಲಿ ಏನು ಮುಖನೇ ಕಾಣಿಸ್ತಿಲ್ಲ.
ತುಂಬಾ ವೈಟ್ ಆಗಿದೀವಿ, ಅದಕ್ಕೆ ಕಾಣಿಸಲ್ಲ.
ಹೌದು,
ಓ, ಡೈಲಿ ಲಾಗ್ ಸ್ಟಾರ್ಟ್ ಆಯ್ತಾ ಈಗ?
ಹೆಂಗಿದೆ ನೋಡ್ತಿದ್ಯಾ?
ನಾವು
ಸಾಕು. ನನಗೆ ಬೈತಿರೋದು ಮಗ ಅವಾಗಿಂದ.
ಏನಂತ?
ನೀವು ಇದ್ರದಲ್ಲದೆ ಅವನ್ನೆಲ್ಲ ಎಬ್ಬರ್ಸ್ಕೊಂಡು ಇಷ್ಟು ಬೇಗ ಏನಕ್ಕೆ ಏನು?
ಹ್ಮ್ ಮತ್ತೆ ಹೌದಲ್ಲ, ನಿಜ ಅಲ್ವಾ?
ಹೌದ್ ತಾನೆ?
ಹಾ ಹೌದು. ಆರಾಮಾಗಿ ಹನ್ ರಜೆ ಇದ್ದಾಗ ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಹೇಳೋ ಮಗ ನಾನು.
ನಾನು ಐದು ಗಂಟೆ
ಇಷ್ಟು ಬೇಗ ಎಬ್ಸಿದ್ರೆ ಈಗ ಲಾಕ್ ಇಲ್ಲ,
ನೋಡಿ. ಹೌದು,
ಇನ್ನೂ ಮುಗ್ದಿಲ್ವಾ? ನಾವು ಹೋಗಿ ಅದೇ ಹೋಗಿ ಆ ಕಾರ್ನರ್ ಹೋಗೋವರೆಗೂ
ನೀವು ಬಾಯ್ ಮಾಡೋ ತನಕ ನಾನು ಮಾಡ್ತೀನಿ. ಇಲ್ಲ, ಇಷ್ಟೇ ಇಷ್ಟು ಮಾಡ್ತೀನಿ. ಯಾವುದು
ಯಾವ್ದೂ ಅಲ್ಲ, ಒಟ್ಟು ಫಾಲೋವರ್ಸ್ ಎಷ್ಟಾಯ್ತು?
ಫಾಲೋವರ್ಸ್ ಹೇಳದ್ನಲ್ಲ,
ಎಷ್ಟು?
two thousand seven forty eight.
ಹಾ. ಓ ಹಾ. ಓ, ದೊಡ್ಡ ದೊಡ್ಡ ಸಾಧನೆ, ಯಾರ ಹತ್ರನೂ ಮಾಡೋಕ್ಕಾಗಲ್ಲ. ಅದೇ ನಾನು ಹೇಳಿದ್ನಲ್ಲ, ನಾನ್ ಲಾಗಾಗಿ ಬಂದ್ರೆ ಜಾಸ್ತಿ ಆಗತ್ತೆ ಅಂತ ಹೇಳಿ. ನೋಡಪ್ಪ ನೋಡಪ್ಪ,
ಹಾ, ಅದಕ್ಕೆ ನಿನ್ನನ್ನೇ ತೋರಿಸ್ತಿರೋದು, ಫುಲ್ ಹೈಲೈಟ್ ಮಾಡಿ.
ಬಣ ಬಾಯ್.
ಹಾ, ಬಾಯ್, ಹುಷಾರು.
ಹಾ ಬಾಯ್.
ಹಾ, ಬಾಯ್ ಬಾಯ್.
ನನ್ನ ಮಗಳಿಗೆ ಸ್ಯಾಟರ್ಡೆ ಸಂಡೇ ಎರಡು ದಿನವೂ ರಜೆ ಇರೋದ್ರಿಂದ ಇವತ್ತು ಅವಳು ತುಂಬ ಲೇಟಾಗಿ ಎದ್ದಿದ್ಲು. ಅದಕ್ಕೆ ನಾನಿವಾಗ ಬೆಡ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಾನು ವೀಕ್ಲಿ ಒನ್ಸು ಫುಲ್ ಎಲ್ಲನೂ ಚೇಂಜ್ ಮಾಡ್ಕೊತೀನಿ, ಯಾಕೆಂದರೆ ನನ್ನ ಮಗಳು ಇರ್ತಾಳಲ್ವ. ಸೊ ಹಾಗಾಗಿ ವೀಕ್ಲಿ ಒನ್ಸ್ ನಾನು ಪೂರ್ತಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನಾರ್ಮಲ್ ಡೇಸಲ್ಲಿ ಜಸ್ಟ್ ಈ ಥರ ಕ್ಲೀನ್ ಮಾಡ್ಕೊತೀನಿ. ನಾನು ಮಾರ್ನಿಂಗ್ ಕಾಫಿ ಟೀ ಏನೂ ಕುಡಿಯಲ್ಲ, ಅದು ಚಿಕ್ಕವಳಿಂದ ನಂಗೆ ಅಭ್ಯಾಸನೇ ಇಲ್ಲ. ಸೊ ನಾನಿಲ್ಲಿ ಅಫ್ರೆಶ್ ಮಾಡ್ಕೋತಾ ಇದ್ದೀನಿ. ಇದೊಂಥರ ನಂಗೊಂಥರ ಎನರ್ಜಿ ಇದ್ದಂಗೆ. ಲೈಕ್ ಬ್ರೇಕ್ಫಾಸ್ಟ್ ಲೇಟ್ ಆದ್ರೂ ಅದು ಮ್ಯಾನೇಜ್ ಮಾಡುತ್ತೆ. ಸೊ ಹಾಗಾಗಿ ನಾನಿವಾಗ ಅಫ್ರೆಶ್ ಮಾಡ್ಕೋತಾ ಇದ್ದೀನಿ. ನೋಡಿ ನನ್ನ ಮಗಳು ಎಷ್ಟು ಕ್ಯೂಟಾಗಿ ಎಕ್ಸ್ಪ್ರೆಷನ್ ಮಾಡ್ತಾಳೆ ಅಂತ. ಎಲ್ಲಿ ಕ್ಯಾಮ್ರಾ ಇಟ್ರೂ ಬಂದು ಹಿಂಗೆ ಕ್ಯೂಟ್ ಕ್ಯೂಟಾಗಿ ಮಾಡ್ತಿದ್ಲು. ನನಗಂತೂ ಸಿಕ್ಕಾಪಟ್ಟೆ ನಗು ಬಂದುಬಿಟ್ಟಿತ್ತು.
ಹಾಯ್ ಮಾಡು, Good morning ಹೇಳು.
Hi.
ಗುಡ್ ಮಾರ್ನಿಂಗ್ ಬಾ, ಅಲ್ಲಿ ಕುತ್ಕೊಳ್ಳೋಣ ಬಾ, ಅಫ್ರೆಶ್ ಕೊಡ್ತೀನಿ ಬಾ.
ಈ ಮನೇಲಿ ಇದು ನನ್ನ favourite place. Most of the time ನಾನು ಇಲ್ಲೇ ಕೂತಿರ್ತೀನಿ. ಅಂದರೆ ಟಿ ವಿ ಸ್ಟ್ರೈಟಾಗಿರೋದ್ರಿಂದ ಕಂಫರ್ಟಬಲ್ ಆಗಿರುತ್ತೆ ಅಂತ ಜಾಸ್ತಿ ಟಿ ವಿ ಏನು ನೋಡೋಕ್ಕೋಗಲ್ಲ, ಜಾಸ್ತಿ ಮೊಬೈಲ್ನೇ ನೋಡ್ತಾ ಇರ್ತೀನಿ. ಅದನ್ನು ಅಲ್ಲೇ ಕೂತ್ಕೊಂಡೇ ನೋಡ್ತಾ ಇರ್ತೀನಿ. ಊಟ ತಿಂಡಿ ಏನೇ ಇರ್ಬೋದು ಹಾಕೊಂಡು ಬಂದು ಅಲ್ಲೇ ಕೂತ್ಕೋತೀನಿ, ನನಗಷ್ಟು ಇಷ್ಟ. ಸೊ ನೆಕ್ಸ್ಟು ನಾನು ಅಡುಗೆ ಮನೆಗೆ ಬಂದೆ. ಅಂದರೆ ಪಾತ್ರೆ ತೊಳಿಲಿಕ್ಕೆಲ್ಲ ಇತ್ತು. ಸೊ ಪಾತ್ರೆಗಳನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೆ. ಲೈಕ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿರ್ತಾರಲ್ವ ಅಮ್ಮ, ಅದೆಲ್ಲ ದೊಡ್ಡ ಪಾತ್ರೆಲಿರುತ್ತೆ. ಸೊ ಚಿಕ್ಕ ಚಿಕ್ಕ ಪಾತ್ರೆಗೆಲ್ಲ ಹಾಕ್ಬಿಟ್ಟು ಅದನ್ನೆಲ್ಲ ತೊಳಿಲಿಕ್ಕೆ ಹಾಕೋತಾರೆ. ಆಮೇಲೆ ತೊಳೆದಾದ್ಮೇಲೆ ಈ ಪಾತ್ರೆ ತೊಳೆದಿಲ್ಲ ಅನ್ನೋ ಥರ ಎಲ್ಲ ಅನ್ನಿಸ್ಬಾರ್ದಲ್ಲ. ಸೊ ಹಾಗಾಗಿ ಒಂದೇ ಸಲ ತೊಳೆಯೋದೆಲ್ಲ ಒಂದೇ ಸಲ ಹಾಕ್ಕೊಂಡ್ಬಿಡ್ತೀನಿ. ಸೊ ಇಲ್ಲಿ ನಾನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫಸ್ಟ್. ನಮ್ಮಮ್ಮ ಬಟ್ಟೆ ಎಲ್ಲ ವಾಶಿಗೆ ಹಾಕ್ತಾಯಿದ್ರು. ಅಂದರೆ ನಾಳೆ ನಮ್ಮಮ್ಮ ಊರಿಗೆ ಹೋಗೋದ್ರಿಂದ ಸುಮ್ಮನೆ ಜಾಸ್ತಿ ಬಟ್ಟೆಗಳಾಗುತ್ತೆ, ಮತ್ತು ನನಗೆ ಕೆಲಸ ಜಾಸ್ತಿ ಆಗುತ್ತೆ ಅಂತ. ಸೊ ಇವತ್ತೇ ಬಟ್ಟೆ ಎಲ್ಲ ವಾಶಿಗೆ ಹಾಕ್ಕೊಳ್ತಾಯಿದ್ರು. ನಾನಿವಾಗ ಶೇಕ್ ಮಾಡ್ಕೋತಾ ಇದ್ದೆ. ಸೊ ಬ್ರೇಕ್ಫಾಸ್ಟ್ ಟೈಮ್ ಆಗಿರೋದ್ರಿಂದ ನಾನು ಶೇಕ್ ಮಾಡ್ಕೋತಾ ಇದ್ದೆ. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಶೇಕ್ ಕುಡಿತೀವಿ. ನನ್ನ ಹಸ್ಬೆಂಡ್ ಆಫೀಸಿಗೆ ಹೋಗೋ ಟೈಮಲ್ಲಿ ಮನೇಲೇ ಶೇಕ್ ಕುಡ್ಕೊಂಡು ಮತ್ತು ಆಫೀಸಿಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ತಾರೆ. ಸೊ ನಾನು ಜಸ್ಟ್ ಶೇಕ್ ಕುಡಿತೀನಿ, ಆಫ್ಟರ್ನೂನ್ ಊಟ ಮಾಡ್ತೀನಿ. ಅಂದರೆ ನಾನೇನು ವೆಯ್ಟ್ ಲಾಸ್ ಮಾಡ್ತಾಯಿಲ್ಲ, ಬಟ್ ಹೆಲ್ತಿಯಾಗೂ ಇರೋಕ್ಕೋಸ್ಕರ ತೊಗೋತಾ ಇರೋದು ಅಷ್ಟೇ.
ನನ್ನ ಹಸ್ಬೆಂಡ್ ಮನೇಲಿರುವಾಗ ಮತ್ತು ಅವ್ರಿಗೆ ವೀಕ್ ಆಫ್ ಇರುವಾಗ ನಾವು ಹೊರ್ಗಡೆ ಹೋಗಿ ಬ್ರೇಕ್ಫಾಸ್ಟ್ ಮಾಡೋದ್ರಿಂದ ಆವಾಗ ಸಮ್ಟೈಮ್ಸ್ ನಮ್ಮದು ಶೇಕು ಸ್ಕಿಪ್ ಆಗುತ್ತೆ, ಅದರ್ವೈಸ್ ಇದೇ ಇರುತ್ತೆ. ಸೊ ನಾನು ಕುಡಿಬೇಕಾದ್ರೆಲ್ಲ ನನ್ನ ಮಗಳು ನನಗೆ ನನಗೆ ಅಂತಿರ್ತಾಳೆ. ಸೊ ಅವಳಿಗೂ ಕುಡಿಸ್ಕೊಂಡು ನಂದು ಬ್ರೇಕ್ಫಾಸ್ಟ್ನ ಕಂಪ್ಲೀಟ್ ಮಾಡ್ಕೊತೀನಿ. ಸೊ ಅವಳ ಜೊತೆ ಹಾಗೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ. ಇನ್ನು ನಮ್ಮಮ್ಮ ನೆಲ ಒರೆಸ್ತಿದ್ರೆ ನನ್ನ ಮಗಳು ನನಗೆ ಕೊಡು ಅಂತ ಫುಲ್ ಜಗಳ ಮಾಡ್ತಾಯಿದ್ಲು. ಸೊ ಅವಳು ಹೇಳಿದ ಕೂಡಲೇ ಕೊಟ್ಬೇಕು ಕೊಟ್ಬಿಡಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊತಾಳೆ, ಇಲ್ಲ ಹೊಡಿತಾಳೆ, ಈ ಥರದೆಲ್ಲ ಮಾಡಿಬಿಡ್ತಾಳೆ. ಸೊ ಎಲ್ಲ ಮಕ್ಕಳು ಹೀಗೆ ಅನಿಸುತ್ತಲ್ವ, ಎಲ್ಲ ಏನೇ ಕೆಲಸ ಆದರೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅವರೇ ಫಸ್ಟ್ ಮುಂದೆ ಬರ್ತಾರೆ. ಸೊ ನನ್ನ ಮಗಳೂ ಹಾಗೇ ನಮಗೆ ಒಂದು ಕೆಲಸನೂ ಫ್ರೀಯಾಗಿ ಮಾಡೋಕ್ಕೆ ಬಿಡಲ್ಲ, ಎಲ್ಲದಕ್ಕೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾಳೆ. ಒಂದಾಗಿ ಒಂಬತ್ತು ಮಾಡಿಟ್ಟು ಹೋಗ್ತಾಳೆ. ನೆಕ್ಸ್ಟು ಡಬಲ್ ಕೆಲಸ ನಮಗೆ ಆಗೋಗ್ಬಿಡುತ್ತೆ. ಸೊ ಇವಾಗ ನಾನು ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ನಮ್ಮಮ್ಮ ನೆಲ ಒರೆಸ್ತಿದ್ರು, ಅವಳು ಇನ್ನೂ ಏನೂ ತಿಂದೇ ಇರಲಿಲ್ಲ. ಅಂದರೆ ಮಾರ್ನಿಂಗ್ ಹಾಲು ಮತ್ತು ಬಿಸ್ಕೆಟ್ ತಿಂದಿರೋದಷ್ಟೇ, ಆಮೇಲೆ ಏನೂ ತಿಂದಿರಲಿಲ್ಲ. ಮ್ಯಾಗಿ ಬೇಕು ಮ್ಯಾಗಿ ಬೇಕು ಅಂತಿದ್ಲು. ಮ್ಯಾಗಿ ಅನ್ಹೆಲ್ದಿ ಅಂತ ನನಗೆ ಗೊತ್ತು, ಬಟ್ ಯಾವಾಗಲೂ ಕೇಳಲ್ವಲ್ಲ, ಅಪರೂಪ ಕೇಳ್ತಿದ್ದಾಳೆ. ಇವತ್ತು ವೀಕೆಂಡ್ ಬೇರೆ ಆಗಿರೋದ್ರಿಂದ ಅವ್ರ ಅಪ್ಪ ಇದ್ದಿದ್ರೆ ಆಚೆ ಕರ್ಕೊಂಡು ಹೋಗ್ತಿದ್ರು. ಸೊ ಅವರು ಇಲ್ವಲ್ಲ, ಅದಕ್ಕೆ ಗಲಾಟೆ ಮಾಡ್ತಾಳೆ ಅಂತ ನಾನು ಮ್ಯಾಗಿ ಮಾಡಿಕೊಡ್ತಿದ್ದೆ. ನಾನು ಮ್ಯಾಗಿ ಮಾಡಿಕೊಡ್ಬೇಕಾದ್ರೆ ಎಲ್ಲಿಂದನಾದರೂ ನನ್ನ ಮಗಳು ಬರ್ತಾಳೆ ನೋಡಿ.
ಏನಿದು? What is this?
Monkey.
ಮ್ಯಾಗಿನಾ? ಮ್ಯಾಗಿ ಬೇಕು.
No, yummy, yummy.
ಮುಟ್ಟಬೇಡ.
Amma, Amma, Amma.
ಹ್ಞೂ ಏನು ಏನು?
Hello.
ಪ್ಲೈನ್ ಕಿಸ್ ಕೊಡು. ನಂಗ ಅಲ್ಲಿ ಅಲ್ಲಿ. ಏ ಅಪ್ಪ ಎಲ್ಲೋಗಿದೆ?
Udo.
ಊರು ಮೈಸೂರು.
Mysuru.
ಹ್ಮ್ I love you.
Ak.
ಎಲ್ಲಿ ಈ ಮ್ಯಾಗಿನ ನಾನೇ ತಿಂದುಬಿಡ್ತೀನಿ ಅಂತ ನನ್ನ ಮಗಳು ಐದು ನಿಮಿಷನೂ ನನ್ನ ಬಿಟ್ಟೆ ಓಡಾಡ್ತಿರ್ಲಿಲ್ಲ. ಹಿಂದೆ ಒಳ್ಳೆ ಬಾಲದ ಥರನೇ ಓಡಾಡ್ತಿದ್ಲು. ಈ ಮ್ಯಾಗಿ, ಈ ಅನ್ಹೆಲ್ದಿ ಫುಡ್ಗಳು, ಈ ಜಂಕ್ ಫುಡ್ ಅಂದರೆ ಈ ಮಕ್ಳಿಗೆ ಭಾಳ ಇಷ್ಟ ಅನಿಸುತ್ತೆ. ನಾವು ತಿನ್ಸೋಕ್ಕೂ ಮುಂಚೆನೇ ಬಾಯಿ ಆ ಆ ಮಾಡ್ಕೊಂಡಿರ್ತಾರೆ. ಅದೇ ಒಳ್ಳೆಯದು ಹೆಲ್ತಿ ಫುಡ್ಡು, ವೆಜಿಟೇಬಲ್ಸಿನ ಫುಡ್ಡು ಏನಾದರೂ ಮಾಡಿಕೊಟ್ಬಿಟ್ಟು ತಿನ್ನಿರಿ ಅಂತ ಅಂದರೆ ಮಾತ್ರ ಗಂಟ್ಲಲ್ಲಿ ಇಳಿಯೋದೇ ಇಲ್ಲ.
ಫುಲ್ಲು ಡಿಮ್ಯಾಂಡ್ ಬರುತ್ತೆ, ಟಿ ವಿ ಹಾಕು, ಮೊಬೈಲೇ ಕೊಡು, ಅದನ್ನೇ ಮಾಡು ಇದನ್ನೇ ಮಾಡು ಅಂತ ಹೇಳ್ಬಿಟ್ಟು. ಸೊ ಸಮ್ಟೈಮ್ಸ್ ನಂಗೆ ಅನಿಸುತ್ತೆ ನನ್ನ ಮಗಳು ಮಾತ್ರ ಹೀಗೇನಾ ಇಲ್ಲ ಎಲ್ಲ ಮಕ್ಕಳು ಹೀಗೇನಾ ಅಂತ ನಂಗೆ ಗೊತ್ತಿಲ್ಲ. ಸೊ ಅವಳನ್ನು ತಿನ್ಸೋಷ್ಟೊತ್ತಿಗೆ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿರುತ್ತೆ. ಸೊ ಇವಾಗ ನಾನು ಅರ್ಧಂಬರ್ಧ ಮಾಡಿ ತೊಳೆದಿಟ್ಟಿದ್ದ ಪಾತ್ರೆನ ಇವಾಗ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ತೊಳ್ಕೊಂಡಾದ್ಮೇಲೆ ಸಿಂಕೂ ಅದೇ ಥರ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಎರಡೂ ಆದಮೇಲೆ ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಅದೇ ಥರ. ಸೊ ನೋಡಿ, ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಮ್ಮ ಕಿಚನ್ ಯಾವ ಥರ ಕಾಣಿಸ್ತಿದೆ. ಇದೊಂದು ಐದು ಹತ್ತು ನಿಮಿಷ ಅಷ್ಟೇ, ಆಮೇಲೆ ಇದಕ್ಕೂ ಡಬಲ್ ಗಲೀಜಾಗಿ ಹೋಗ್ಬಿಡುತ್ತೆ.
ಲಿಯಾ, ಇಲ್ಲ ನೋಡು.
ಎಲ್ಲರೂ ಆಚೆ ಇದ್ದರು ಅಂತ ನಾನು ಆಚೆ ಹೋದರೆ ಸೊಂಪಲ್ಲಿ ಯಾಕೋ ನೀರು ಸಣ್ಣ ಬರ್ತಿತ್ತು ಅಂತ ನಮ್ಮಪ್ಪ ಚೆಕ್ ಮಾಡ್ತಿದ್ರು. ಟೂ ಡೇಸ್ ಬ್ಯಾಕು ನೀರು ತುಂಬ ಕೆಳಗಡೆ ಹೋಗ್ಬಿಟ್ಟಿತ್ತು. ನೋಡಿದ್ರೆ ನಮ್ಮ ನಲ್ಲಿದೇ ನೀರು ಸಣ್ಣ ಬರ್ತಾಯಿತ್ತು, ಅದನ್ನೇ ಚೆಕ್ ಮಾಡ್ತಾಯಿದ್ರು ಅವರು. ಇದು ನಮ್ಮದು ಮನಿ ಪ್ಲ್ಯಾಂಟು. ಲಾಸ್ಟ್ ಮಂತ್ ಅಲ್ಲ, ಒಂದು ಟೂ ತ್ರೀ ಮಂತ್ಸ್ ಬ್ಯಾಕು ಅದು ಫುಲ್ ಕಟ್ಟಾಗಿ ಹೋಗ್ಬಿಟ್ಟಿತ್ತು, ಫುಲ್ ಗಿಡನೇ ಹೋಗಿತ್ತು. ಮತ್ತೆ ನೆಟ್ಟಾದ್ಮೇಲೆ ಇವಾಗ ಚೆನ್ನಾಗಿ ಬರ್ತಾಯಿದೆ. ಸೊ ಗಿಡಗಳೆಲ್ಲ ಚೆನ್ನಾಗಿ ಬಂದರೆ ಒಂಥರ ಖುಷಿ ಅಲ್ವಾ.
ಏನು ಅಡುಗೆ ಮಾಡ್ತಿದ್ಯಾ?
ಟೊಮೊಟೊ ಬಾತು ಎಗ್ ಕರಿ
ಆಗಿಲ್ವಾ?
ಆಗ್ತಾ ಇದೆ.
ಆಗಿಲ್ಲ ಅಂದರೆ ಡಿಲೀಟ್ ಮಾಡಬೇಕು, ಚೆನ್ನಾಗಿದ್ರೆ ಮಾತ್ರ ಹಾಕ್ಬೇಕು.
ನಾನು ಒಳಗಡೆ ಕೆಲಸ ಮಾಡೋಷ್ಟೊತ್ತಿಗೆ ನಮ್ಮಮ್ಮ ನನ್ನ ಮಗಳಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದರು. ಸೊ ಇವಳ ಜೊತೆ ನಾನು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ದೆ.
ಚಾಮ ಮಾಡ್ದ, ಚಾಮ ಮಾಡ್ದ, ಮಾಡ್ದೆ ಚಾಮ. ಇಲ್ಲಿ ಬಂದ್ ಇಲ್ಲಿ ಬಂದ್ ಇಲ್ಲಿ ಎಲ್ಲ ಬಂತು.
ಹಾಗೆ ಊಟ ಮಾಡ್ತಾ ಇರುವಾಗ ನನ್ನ ಹಸ್ಬೆಂಡ್ ಕಡೆಯಿಂದ ನಂಗೊಂದು ವೀಡಿಯೋ ಬಂದಿತ್ತು. ನನ್ನ ಲೈಫಲ್ಲೇ ಮರೆಯೋಕ್ಕಾಗ್ದಿರೋ ಅಂಥ ಸರ್ಪ್ರೈಸ್ ಕೊಟ್ಟಿದ್ದರು. ಸೊ ಅದೇನು ಅಂತ ಶೇರ್ ಮಾಡ್ಕೋತೀನಿ, ನೀವು ನೋಡಿ. ಫಸ್ಟ್ ಆಫ್ ಆಲ್ ಈ ವಿಡಿಯೋ ನೋಡಿದಾಗ ಖುಷಿಯಾಗೋಕ್ಕಿಂತ ಶಾಕ್ ಆಗಿದ್ದೆ ಜಾಸ್ತಿ. ಯಾಕೆಂದರೆ ನನ್ನ ಹಸ್ಬೆಂಡ್ ಆ ಥರ ಎಲ್ಲ ಟ್ಯಾಟೂ ಎಲ್ಲ ಹಾಕಿಸ್ಕೊಳ್ಳಲ್ಲ, ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಎಲ್ಲ ಇಲ್ಲ ಟ್ಯಾಟೂ ಅಲ್ಲಿ. ಅಂದರೆ ಗೊತ್ತು ನನಗೆ ಅವ್ರು ನನ್ನನ್ನು ಎಷ್ಟು ಲವ್ ಮಾಡ್ತಾರೆ ಅಂತ. ಸೊ ಟ್ಯಾಟೂ ಅಲ್ಲೆಲ್ಲ ಯಾಕೆ ಅನ್ನೋ ಥರ.
ಇವತ್ತು ಆ ವಿಡಿಯೋ ಬಂದಾಗ ತುಂಬಾ ಶಾಕ್ ಆಯಿತು. ನಾನು ಇನ್ನೂ ಅವರನ್ನು ನೋಡಿಲ್ಲ ಡೈರೆಕ್ಟಾಗಿ. ಮೈಸೂರಿಗೆ ಮಾರ್ನಿಂಗ್ ಹೋಗಿದ್ದಾರಲ್ಲ, ಸೊ ಅವಾಗ ಹಾಕಿಸ್ಕೊಂಡಿರೋದು. ಆ ವಿಡಿಯೋ ಮಾಡಿ ಕಳಿಸ್ದಾಗ ಸಿಕ್ಕಾಪಟ್ಟೆ ಖುಷಿನೂ ಆಯಿತು, ಬಟ್ ಶಾಕ್ ಅಂತೂ ಜಾಸ್ತಿ ಆಯಿತು. ಫೋನ್ ಮಾಡಿ ಕೇಳಿದಾಗ ಟ್ಯಾಟೂ ಹಾಕಿಸ್ಕೊಂಡ್ರು ಹಾಕಿಸ್ಕೊಳ್ಳಿಲ್ಲ ಅಂದರು ನನಗೆ ಗೊತ್ತು ನೀವು ನನ್ನನ್ನು ಎಷ್ಟು ಲವ್ ಮಾಡ್ತೀರಾ ಅಂತ, ನನಗಿಂತ ಜಾಸ್ತಿ ಲವ್ ಮಾಡ್ತೀರಾ ಅಂತ. ನೀವೇನಾದರೂ ಈ ವಿಡಿಯೋ ನೋಡ್ತೀರಾ ನೋಡ್ತೀರಲ್ಲ, ನೋಡೇ ನೋಡ್ತೀರಾ. ಯಾರು ವಿಡಿಯೋ ನೋಡಲಿಲ್ಲ ಅಂದರೂ ನೀವಂತೂ ನನ್ನ ವ್ಲಾಗ್ನ ನೋಡೇ ನೋಡ್ತೀರಾ. So I love you, I love you so much and thank you, thank you for everything. ಕೆಲವೊಂದಕ್ಕೆ thank you ಹೇಳಿದ್ರೆ ಚಿಕ್ಕ ಪದ ಅನಿಸುತ್ತೆ, ಜಸ್ಟ್ I love you ಅಷ್ಟೇ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I hope ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.